ಗೊಂಬೆ ಪ್ರಯೋಗ ನೀವು ತಮ್ಮನ್ನೆಲ್ಲ ನೋಡಿರ್ತೀರ. ಗೊಂಬೆ ಪ್ರಯೋಗ ಏನಿದು? ಗೊಂಬೆ ಪ್ರಯೋಗ ಹೇಗೆ ಮಾಡ್ತಾರೆ ತಾಂತ್ರಿಕರು? ಇಂತಹ ಒಂದು ರಹಸ್ಯವಾಗಿರ್ತಕ್ಕಂಥ ವಿಚಾರವನ್ನು ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ತಾಂತ್ರಿಕ ವಿಚಾರವನ್ನು ನಿಮ್ಮ ಹತ್ರ ನಾನು ಡಿಸ್ಕಸ್ ಮಾಡ್ತೀನಿ. ಏನಿದು ತಾಂತ್ರಿಕ ವಿಚಾರ ಅಂದರೆ ಗೊಂಬೆ ಪ್ರಯೋಗ. ನೀವು ತಮ್ಮನ್ನೆಲ್ಲ ನೋಡಿರ್ತೀರ ಗೊಂಬೆ ಪ್ರಯೋಗ. ಏನಿದು ಗೊಂಬೆ ಪ್ರಯೋಗ, ಹೇಗೆ ಮಾಡ್ತಾರೆ ತಾಂತ್ರಿಕರು? ಇಂತಹ ಒಂದು ರಹಸ್ಯವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ ನಿಮ್ಗೆ ನಾನು ಇವತ್ತು. ಗೊಂಬೆ ಪ್ರಯೋಗ ಅಂತ ಹೇಳಿದ್ರೆ ಇದರಲ್ಲಿ ಮೂರು ಥರ ಪ್ರಯೋಗಗಳಿದೆ. ಮೂರು ಥರ ಪ್ರಯೋಗದಲ್ಲಿ ಗೊಂಬೆ ಪ್ರಯೋಗವನ್ನು ಮಾಡ್ತಾರೆ. ಈ ಗೊಂಬೆ ಪ್ರಯೋಗ ಮಾಡಿ ಇಟ್ಬಿಟ್ರೆ ಒಂದ್ಸಲ ತುಂಬ ಜೀವನ ಕಷ್ಟಕರವಾಗಿರುತ್ತೆ, ಸಾವು ಕೂಡ ಬರ್ಬೋದು, ಬಹಳ ತೊಂದರೆ ಆಗ್ಬೋದು. ಆದರೆ ಯಾರೂ ಹೆದರಬೇಕು ಅಂತಿಲ್ಲ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರ ಇದೆ. ಮತ್ತು ಗಟ್ಟಿಯಾಗಿರ್ತಕ್ಕಂಥ ಮನಸ್ಸು, ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರ, ಆಧ್ಯಾತ್ಮಿಕ ದಾರಿಯಲ್ಲಿದ್ದವರಿಗೆ ಇದು ಯಾವುದು ದೊಡ್ಡ ಪ್ರಯೋಗ ಅಲ್ವೇ ಅಲ್ಲ. ಆದರೆ ಇದು ಸ್ವಲ್ಪ ಭಯ ಬೀಳಿಸುವಂಥ ಪ್ರಯೋಗ ಆಗಿರುತ್ತೆ. ಏನು ಮಾಡ್ತಾರೆ ಶತ್ರುಗಳು ಅಂತ ಹೇಳಿದ್ರೆ, ನಮ್ಮ ಕೆಲವು ವಸ್ತುಗಳನ್ನ ತಾಂತ್ರಿಕದಲ್ಲಿ ಇಂತಿಂಥ ವಸ್ತು ಬೇಕು ಅಂತ ಕೇಳ್ತಾರೆ. ನಿಮಗೆಲ್ಲ ಆಲ್ರೆಡಿ ಒಂದಷ್ಟು ಜನ ನಿಮ್ಗೆ ಹೇಳ್ಬಿಟ್ಟಿರ್ತಾರೆ, ಇಂತಿಂಥ ವಸ್ತುಗಳು ತನ್ನಿ, ಇಂಥದ್ದೆಲ್ಲ ಮಾಡಬೇಕು ಅಂತ ಹೇಳಿರ್ತಾರೆ. ಅಂಥ ವಸ್ತುಗಳನ್ನ ತಂದಾಗ ಅದನ್ನು ತಾಂತ್ರಿಕ ವಿಧಾನದಲ್ಲಿ ಕೆಲವು ಗಿಡಮೂಲಿಕೆಗಳ ಹಾಕಿ ಭಸ್ಮ ಮಾಡ್ತಾರೆ. ಭಸ್ಮ ಅಂತ ಹೇಳಿದ್ರೆ ಆ್ಯಶ್, ಬೂದಿ. ಬೂದಿಯನ್ನು ಮಾಡಿ ಒಂದು ಗೊಂಬೆಯನ್ನು ನಿರ್ಮಾಣ ಮಾಡ್ತಾರೆ. ಆ ಗೊಂಬೆಯನ್ನು ಹೆಂಗೆ ನಿರ್ಮಾಣ ಮಾಡ್ತಾರೆ ಅಂದರೆ, ಅದಕ್ಕೆ ಕೆಲವು ಹಿಟ್ಟು, ಕೆಲವು ಮನುಷ್ಯನ ಒಂದು ಕೆಲವು ವಸ್ತುಗಳು ಎಲ್ಲವೂ ಹಾಕಿ, ಒಂದಷ್ಟು ಪ್ರಾಣಿಗಳ ವಸ್ತು ಅಂದರೆ ಎನರ್ಜಿಯನ್ನು ಹಾಕಿ ಆ ಗೊಂಬೆಯನ್ನು ನಿರ್ಮಾಣ ಮಾಡಿ, ಈ ಯಾರು ಶತ್ರು ತಂದಿರ್ತಾನಲ್ಲ ಆ ಶತ್ರುದೊಂದು ಬೂದಿಯನ್ನು ಆ ಗೊಂಬೆಗೆ ಹಚ್ಚಿಬಿಡ್ತಾರೆ. ಆ ಗೊಂಬೆಗೆ ಹಚ್ಚಿ ಅದನ್ನು 3 ದಿನಗಳ ಕಾಲ ವೆಯ್ಟ್ ಮಾಡ್ತಾರೆ ಅವರು. 3 ದಿನಗಳ ಕಾಲ ವೆಯ್ಟ್ ಮಾಡಿ ಆ 3 ದಿನಗಳ ಕಾಲನೂ ಕೂಡ ಎಲ್ಲೂ ನಮ್ಮ ಒಂದು ಪ್ರಯೋಗ ಒಂದು ಕೆಡಬಾರ್ದು ಅಂಥೇಳಿ ಅದಕ್ಕೆ ಒಂದು ಕೆಲವು ಮಾಂತ್ರಿಕ ವಿಧಾನಗಳನ್ನ ಮಾಡ್ತಾ ಇರ್ತಾರೆ. ಕರೆಕ್ಟಾಗಿ ಮೂರನೇ ದಿನ ಆ ಗೊಂಬೆ ಪ್ರಯೋಗವನ್ನು ಪ್ರಾರಂಭ ಮಾಡ್ತಾರೆ. ಇದರಿಂದ ಗೊಂಬೆ ಪ್ರಯೋಗ ಒಂದ್ಸಲ ಪ್ರಾರಂಭ ಮಾಡಿದ ತಕ್ಷಣ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ರಕ್ತ ಎಲ್ಲವೂ ಕೂಡ ಅಲ್ಲೇ ಆವಿಯಾಗ್ಬಿಡುತ್ತೆ. ಮನುಷ್ಯನ ಒಳಗಡೆ ಏನೋ ಒಂದು ಸೇರ್ಕೊಂಡಂಗಿರುತ್ತೆ. ಮನುಷ್ಯನ ಒಂದು ದೇಹದ ಒಳಗಡೆ ಯಾರೋ ಒಬ್ಬರು ಪ್ರವೇಶ ಮಾಡ್ದಂಗಿರುತ್ತೆ. ಅವನ ಒಂದು ವ್ಯಕ್ತಿತ್ವ, ಅವನ ಒಂದು ಒಳ್ಳೆಯ ಒಂದು ನಡತೆ ಎಲ್ಲವೂ ಕೆಟ್ಟೋಗ್ಬಿಡುತ್ತೆ. ತುಂಬ ಒಬ್ಬರು ದೊಡ್ಡ ವ್ಯಕ್ತಿಗಳು, ಅವರಿಗೆ ಈ ಗೊಂಬೆ ಪ್ರಯೋಗ ಆಯಿತು. ಅವರು ಹೆಂಗೆ ಅಂತ ಹೇಳಿದ್ರೆ ಬಹಳ ಸ್ಟ್ರಿಕ್ಟು, ಬಹಳ ಒಂದು ಕಟ್ಟುನಿಟ್ಟಾಗಿ ಬದುಕಿರ್ತಕ್ಕಂಥವ್ರು. ಆದರೆ ಎಲ್ಲೋ ಒಂದು ಬಸ್ ಸ್ಟಾಪಲ್ಲಿ ಹೋಗಿ ನಿಂತ್ಕೊಂಡಾಗ ಅವರಿಗೆ ಅವ್ರಿಗೆ ಗೊತ್ತಿಲ್ದಂಗೆ ಅವ್ರ ಕೈ ಹೋಗಿ ಒಂದು ಹೆಣ್ಣಿನ ಮೇಲೆ ಬಿದ್ದುಬಿಡುತ್ತೆ. ಆ ಹೆಣ್ಣು ಒಂದಷ್ಟು ಗಲಾಟೆ ಮಾಡಿ ಇವರ ಮರ್ಯಾದೆಯನ್ನು ತೆಗೆಯುವಂಥದ್ದು ನಡೆಯುತ್ತೆ. ಇನ್ನೊಂದು ಕಡೆ ಹೋದಾಗ ಹಿಂಗೆ ಆಗುತ್ತೆ. ಹಿಂಗೆ ಮಾಡಿ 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 ಅವ್ರ ಕೊನೆಗೆ ಈ ಜೀವನವೇ ಬೇಡ ಅಂಥೇಳಿ ಕೊನೆಗೊಳ್ತಾರೆ. ಈ ಥರದ್ದೆಲ್ಲ ಬಹಳಷ್ಟು ಒಂದು ಸಮಸ್ಯೆಗಳು ನಮ್ಮ ಹತ್ರ ಬರ್ತಾ ಇರುತ್ತೆ. ಅಂತಹ ಒಂದು ಕೆಟ್ಟ ಪ್ರಯೋಗ ಇದು ಗೊಂಬೆ ಪ್ರಯೋಗ. ಇನ್ನೊಂದು ಗೊಂಬೆ ಪ್ರಯೋಗದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಈ ಕಾಶ್ಮೋರ ಪ್ರಯೋಗ ಅಂತಕ್ಕಂಥ ಒಂದು ಕೆಟ್ಟ ಪ್ರಯೋಗ ಇದೆ. ಆ ಕಾಶ್ಮೋರ ಪ್ರಯೋಗದಲ್ಲಿ ಈ ಗೊಂಬೆಯನ್ನು ಯೂಸ್ ಮಾಡ್ತಾರೆ. ಆ ಒಂದು ಗೊಂಬೆಯನ್ನು ಯೂಸ್ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಸಾವೇ ಆಗಲಿ ಅಂತ, ಆ ಒಂದು ಸಾವನ್ನು ಕೊಡಬೇಕು ಅಂಥೇಳಿ ಈ ಕಾಶ್ಮೋರ ಪ್ರಯೋಗವನ್ನು ಮಾಡಿ ಗೊಂಬೆಯನ್ನು ಯೂಸ್ ಮಾಡ್ತಾರೆ. ಅದು ಎರಡನೇ ಒಂದು ವಿಧಾನ. ಇನ್ನು ಮೂರನೇ ವಿಧಾನದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇ ಮುಟ್ಟಾಳ್ತನ ಮಾಡ್ಕೊಳ್ಳುವಂಥದ್ದು. ಎಷ್ಟೋ ಜನಕ್ಕೆ ನಮ್ಮ ಕಚೇರಿಗೆ ಬಂದವ್ರಿಗೆಲ್ಲ ಬೈತಾ ಇರ್ತೀನಿ ನಾನು, ಯಾಕೆ ನೀವು ಈ ಥರ ಎಲ್ಲ ಇದನ್ನು ಮಾಡ್ಕೊಳಕ್ಕೆ ಹೋಗ್ತೀರಾ ಅಂತ. ಅಂದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವು ಸಮಯದಲ್ಲಿ ತಮ್ಮ ಒಂದು ಎಲ್ಲರ ಮೇಲೂ ನಂಬಿಕೆ ಇಟ್ಟು ತಮ್ಮ ಕೆಲವು ವಸ್ತುಗಳನ್ನ ಸುಮ್ಮನೆ ಹಾಗೆ ಬಿಟ್ಟು ಆ ವಸ್ತುಗಳು ಅವ್ರ ಕೈಗೆ ಸಿಗುವಂತೆ ಮಾಡಿ ಅವ್ರ ತೊಂದರೆ ಅವ್ರಿಗೆ ಅವರೇ ತೊಂದರೆ ಮಾಡ್ಕೊಳ್ಳುವಂತೆ ಮಾಡ್ಕೊಂಡ್ಬಿಡ್ತಾರೆ. ಹೀಗೆಲ್ಲ ಮಾಡಿಕೊಂಡಾಗ ಇದು ಬಹಳ ಒಂದು ಕೆಟ್ಟ ಪರಿಣಾಮ ಆಗುತ್ತೆ. ಎಲ್ಲೋದ್ರೂ ನಿದ್ದೆ ಇರಲ್ಲ, ದೇವಸ್ಥಳಗಳಲ್ಲೂ ನಿದ್ದೆ ಇರಲ್ಲ, ಯಾರೋ ಒಬ್ಬರು ಬಂದು ಮಾತಾಡ್ದಂಗೆ ಇರುತ್ತೆ ಹಿಂದೆಯಿಂದ, ಯಾರೋ ಒಬ್ಬರು ನಮಗೆ ಚುಚ್ಚಿದಂಗೆ ಇರುತ್ತೆ, ಪಿನ್ ತೊಗೊಂಡು ನಿಧಾನಕ್ಕೆ ಚುಚ್ತಾ ಇರ್ತಾರೆ, ಯಾರು ಎಲ್ಲಿ ಏನು ಅಂತ ಗೊತ್ತೇ ಆಗೋದಿಲ್ಲ. ಇನ್ನು ಕೆಲವು ಕಡೆ ಹೋದಾಗ ನಾವು ಏನೋ ಒಂದು ಮಾತಾಡಬೇಕು ಅಂತ ಇರ್ತೀವಿ, ಏನೋ ಒಂದು ಮಾತಾಡಿ ಅಲ್ಲಿ ತೊಂದರೆ ಆಗುವಂಥದ್ದು. ಈ ಥರದ್ದೆಲ್ಲ ಬಹಳಷ್ಟು ನೋಡ್ಕೊಂಡ್ಬಂದಿದ್ದೀವಿ. ಈ ಗೊಂಬೆ ಪ್ರಯೋಗ ಇದೆಯಲ್ಲ, ಇದು ಬಹಳ ಕೆಟ್ಟ ಪ್ರಯೋಗ. ಈ ಪ್ರಯೋಗವನ್ನು ಒಂದು ಸಲ ಮನುಷ್ಯನ ಮೇಲೆ ಮಾಡಿಬಿಟ್ರೆ ಅವನು ಜೀವನ ಪರ್ಯಂತ ಒದ್ದಾಡ್ಬಿಡ್ತಾನೆ. ಒಬ್ಬ ವ್ಯಕ್ತಿ ಸುಮಾರು 40 ವರ್ಷಗಳ ಕಾಲ ಒದ್ದಾಡಿ ಕೊನೆಗೆ ನಮ್ಮಲ್ಲಿಗೆ ಬಂದಾಗ ಅದಕ್ಕೆ ಪರಿಹಾರ ಕೊಟ್ವಿ. ಪರಿಹಾರ ಅಂತೂ ಖಂಡಿತವಾಗ್ಲೂ ಇದೆ, ಅದಕ್ಕೇನು ನೀವು ಯೋಚನೆ ಮಾಡಬೇಕು ಅಂತಿಲ್ಲ.
ಈ ಏನು ಒಂದು ಪ್ರಯೋಗ ಅಂತ ಮಾಡ್ತಾರಲ್ಲ, ಅದಕ್ಕಿಂತ ಎಕ್ಸ್ಟ್ರೀಮ್ ಆಗಿರ್ತಕ್ಕಂಥ ಶಕ್ತಿಗಳಿದೆ. ಆ ಶಕ್ತಿಗಳಿಂದ ಈ ಗೊಂಬೆಯನ್ನು ಬುಡ ಸಮೇತ ನಾಶ ಮಾಡಿಬಿಡ್ಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಾವು ನಮ್ಮ ಗುರುಗಳ ಹತ್ರ ಯಾವಾಗಲೂ ಕೂಡ ತಾಂತ್ರಿಕ ವಿಧಾನದಲ್ಲಿ ಕೆಟ್ಟದನ್ನು ಕಲೀಲ್ಲ, ಕೆಟ್ಟದನ್ನು ಮಾಡೋದನ್ನ ಕಲೀಲ್ಲ. ಆ ಕೆಟ್ಟದನ್ನು ಮಾಡಿರೋದನ್ನ ಯಾವ ರೀತಿಯಲ್ಲಿ ತೆಗಿಬೇಕು, ಯಾವ ರೀತಿ ಅದಕ್ಕೆ ಒಂದು ತಿರುಗುಬಾಣ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಕಲ್ತ್ಕೊಂಡ್ವಿ. ಸೊ ಹಾಗಾಗಿ ಒಂದಷ್ಟು ಈ ಒಂದು ಸಮಾಜದಲ್ಲಿ ನಮ್ಮನ್ನು ವಿಶೇಷ ರೀತಿಯಲ್ಲಿ ಗುರುತಿಸ್ತಾರೆ, ವಿಶೇಷವಾಗಿ ನಮ್ಮಲ್ಲಿಗೆ ವಿದ್ಯೆ ಕಲಿಯಕ್ಕೆ ಬರ್ತಾರೆ. ಈ ಥರ ಒಂದು ವಿಚಾರದಲ್ಲಿ ಎಲ್ಲದಕ್ಕೂ ಕೂಡ ಪರಿಹಾರ ಇದೆ. ಆ ಪರಿಹಾರವನ್ನು ಕೂಡಲೇ ಮಾಡಿಸ್ಕೊಂಡಾಗ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಇದೆಲ್ಲ ಆಗಿದೆ ಅಂತ ಗೊತ್ತಿದ್ರೂ ಕೂಡ ನಾವು ಹಣದ ಹಿಂದೆ, ದುಡ್ಡು ದುಡ್ಡು ಅಂದ್ಕೊಂಡು ಹಣದ ಹಿಂದೆ ಎಲ್ಲ ಹೋಗ್ತಾ ಇದ್ರೆ ಕೊನೆಗೆ ನಮ್ಮಲ್ಲಿ ಆ ದುಡ್ಡು ಇರೋದಿಲ್ಲ, ಮತ್ತು ನಾವುಗಳು ಕೂಡ ತುಂಬ ಕಷ್ಟದಲ್ಲಿ ಬಿದ್ದುಬಿಡ್ತೀವಿ. ಈ ಥರ ವಿಚಾರಗಳೆಲ್ಲ ನಡೆಯುತ್ತೆ. ಇದರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಗೊಂಬೆ ಪ್ರಯೋಗ ಅತೀ ಕೆಟ್ಟ ಕೆಟ್ಟ ಮತ್ತು ಭಯಂಕರವಾಗಿರ್ತಕ್ಕಂಥ ಪ್ರಯೋಗ. ಇಂಥ ಪ್ರಯೋಗಗಳಾಗಿದ್ದರೆ ಪ್ರಶ್ನೆಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ರೀತಿ ಆಗಿದೆ ಅಂತಕ್ಕಂಥದ್ದು ತೋರಿಸ್ಕೊಡುತ್ತೆ. ಅದನ್ನು ನೋಡಿಕೊಂಡು ನಾವು ಕರೆಕ್ಟಾಗಿರ್ತಕ್ಕಂಥ ಪರಿಹಾರ ಬೇಕು ಅಂದಾಗ ಸಂಪರ್ಕ ಮಾಡಿ ನಮ್ಮ ಕಚೇರಿಗೆ ಬನ್ನಿ. ನಿಮಗೆ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಮತ್ತು ಅದಕ್ಕೆ ಪರಿಹಾರವನ್ನು ನಾವು ಮಾಡಿಕೊಡ್ತೀವಿ. ನಮಸ್ಕಾರ.